ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಕಾಮೆಂಟ್ ಮುಖಾಂತರ. ಮತ್ತು ಹಾಗೆ ಇವತ್ತು ನಾ ರಾಜ್ಯಾದ್ಯಂತ ನೀವೆಲ್ಲ ಗಮನಿಸ್ತಾನೆ ಇದ್ದೀರಾ, ಇವು ದುಬಾರಿ ದುಬಾರಿ ಶಾಕ್ ಶಾಕ್ ಒಂದು ಕಡೆ ಶಾಕ್, ಯುಗಾದಿ ರಂಜಾನ್ ಬಂಪರ್ ಆಫರ್. ರಾಜ್ಯದ ಜನತೆಗೆ ಯಾವ ರೀತಿ ಸರ್ಕಾರ ಬಂಪರ್ ಆಫರ್ ಕೊಟ್ಟಿದೆ, ಶಾಕ್ ಮೇಲೆ ಶಾಕ್ ಕೊಟ್ಕೊಂಡು ಯಾವ ರೀತಿ ಕರೆಂಟ್ ಬಿಲ್ ಒಂದು ಕಡೆ ಮೂವತ್ತಾರು ಪೈಸೆ ಜಾಸ್ತಿ ಮಾಡಿದ್ದಾರೆ, ಹಾಲಿನ ದರ ನಂದಿನಿ ಇದನ್ನ ದರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಬಸ್ ಚಾರ್ಜು ಹದಿನೈದು ಪರ್ಸೆಂಟು, ಮತ್ತು ವಿ ಮತ್ತು ಇನ್ನು ಹತ್ತು ಹಲವು ಈ ಪ್ರತಿನಿತ್ಯದ ದಿನಬಳಕೆಯ ಸಾಮಗ್ರಿಗಳನ್ನು ಸಹ ಜಾಸ್ತಿ ಮಾಡ್ತಾನೇ ಇದ್ದಾರೆ. ಬಟ್ ಸರ್ಕಾರಗಳು ಗ್ಯಾರಂಟಿಗಳನ್ನ ಕೊಟ್ಕೊಂಡು ಎಲ್ಲೋ ಒಂದು ಕಡೆ ನಮ್ಮನ್ನು ಯಾಮಾರಿಸ್ತಿದೆಯಾ? ಎಲ್ಲೋ ಒಂದು ಕಡೆ ಮೆಟ್ರೋ ದುಬಾರಿ ಆಗಿದ್ದು ಎಪ್ಪತ್ತೈದು ಪರ್ಸೆಂಟ್ ಮಾಡಿದ್ದು, ಅದು ಒಂದು ಕೆಲವು ದಿನಗಳ ನಂತರ ಅದು ಒಂದು ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದು. ಎಲ್ಲೋ ಒಂದು ಕಡೆ ಸ ಕೆ ಸ ರಾಜ್ಯ ಸರ್ಕಾರ ತೆಗೆದುಕೊಂಡ ತೀರ್ಮಾನ ಇವೆಲ್ಲ ಎಲ್ಲೋ ಒಂದು ಕಡೆ ನಗೆಪಾಟಗೆ ಆಗಿದೆ ಜನಸಾಮಾನ್ಯರಿಗೆ. ಇವರ ಒಂದು ದುಬಾರಿ ವೆಚ್ಚದಲ್ಲಿ ಯಾವ ರೀತಿ ನಮ್ಮಗಳ ಮೇಲೆ ಹೊರೆ ಹಾಕ್ತಿದ್ದಾರೆ ರಾಜ್ಯ ಸರ್ಕಾರ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇವರ ಗ್ಯಾರಂಟಿ ಅನುಷ್ಠಾನಗಳು ಮಾಡಿಕೊಂಡು ರಾಜ್ಯದಲ್ಲಿ ಯಾವ ರೀತಿ ದಿಕ್ಕು ತಪ್ಪಿಸಿದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಕಡೆ ಬೆಣ್ಣೆ ಕೊಟ್ಬಿಟ್ಟು ಒಂದು ಕಡೆ ಮಜ್ಜಿಗೆ ಸಿಲ್ಬ್ರು ಅನ್ನೋ ರೀತಿ ಆಗಿದೆ. ಬಟ್ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಏನು ತೆಗೆದುಕೊಳ್ಳುವಂಥ ತೀರ್ಮಾನಗಳು ಎಲ್ಲೋ ಒಂದು ಕಡೆ ಖಜಾನೆಯಲ್ಲಿ ದುಡ್ಡಿದೆಯಾ ಇಲ್ವಾ, ಎಲ್ಲೋ ನಿಗಮ ಮಂಡಳಿಗಳಲ್ಲಿ ಆದಾಯ ಬರ್ತಿದೆ. ಇವತ್ತು ಹಾಲಿನ ರೈತರಿಗೆ ಹಾಲಿನ ದರದಲ್ಲಿ ಬೆಳೆದಂಥ ಹೈನುಗಾರಿಕೆಯಲ್ಲಿ ರೈತ ಕಷ್ಟಪಟ್ಟು ಮೇವು ಮತ್ತು ಹಾಗೆ ಏನು ಹತ್ತು ಹಲವು ದ ಹಸು ಕರುಗಳಿಗೆ ಬೇಕಾದಂಥ ಪದಾರ್ಥಗಳನ್ನ ತೆಗೆದುಕೊಂಡು ದುಬಾರಿ ಆಗಿದೆ ಪದಾರ್ಥಗಳು. ಅದು ಆ ರೈತನಿಗೆ ಕೊಟ್ಟರೆ ಅದರಲ್ಲಿ ತುಂಬ ಉಪಯೋಗಕರ ಆಗುತ್ತೆ. ಅದು ಬಿಟ್ಟು ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿ ಗ್ರಾಹಕರ ಮೇಲೆ ಯಾವ ರೀತಿ ದುಬಾರಿ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಕಾಫಿ ಟೀ ಎಲ್ಲವೂ ದುಬಾರಿ ಆಗ್ತಿದೆ. ದಿ ಈ ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನ ಅಕ್ಟೋಬರ್ ನವಂಬರಲ್ಲಿ ಹೆಚ್ಚಳ ಮಾಡಿತ್ತು ನಂದಿನಿ ಹಾಲು, ಈಗ ಮತ್ತೆ ಹೆಚ್ಚಳ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಎಲ್ಲ ರಾಜ್ಯದ ಜನತೆಗೆ ಇವರು ಏನು ಇದು ಮಾಡ್ತಿದ್ದಾರೆ, ಜನತೆನ ಒಂದು ಕಡೆ ದಿಕ್ಕು ತಪ್ಪಿಸಿದ್ದಾರೆ. ಜನಸಾಮಾನ್ಯರು ಹೀಗೆ ಆದರೆ ಬದುಕಲು ಹೇಗೆ ಸಾಧ್ಯ? ಒಂದು ಕಡೆ ಪೆಟ್ರೋಲು ಡೀಸೆಲ್ ಮತ್ತೆ ದುಬಾರಿ ಆದರೆ ಮತ್ತೆ ಬಸ್ ಚಾರ್ಜ್ಗಳು ಜಾಸ್ತಿ ಆಗುತ್ತೆ. ಎಲ್ಲ ದಿನನಿತ್ಯದ ಚಟುವಟಿಕೆ ಮಧ್ಯಮ ವರ್ಗದ ಜನಸಾಮಾನ್ಯರು, ದಿನ ದಿನಗೂಲಿ ನೌಕರರು ಮತ್ತು ಹಾಗೆ ಹಾಗೆ ನನ್ನ ಪುಣ್ಯಾತ್ಮ ತಂದೆ ತಾಯಿಗಳು ಎಲ್ಲ ಒಂದು ಕಡೆ ಈ ಒಂದು ದುಬಾರಿ ಬೆಲೆಗಳಿಂದ ತತ್ತರಿಸಿ ಹೋಗ್ತಿದ್ದಾರೆ ರಾಜ್ಯದ ಜನತೆ. ಈ ಹೀಗೆ ಆದರೆ ಮುಂದಿನ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರಗಳಿಗೆ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಕೊಡುವಂಥ ಆಶ್ವಾಸನೆಗಳು, ಅವ್ರು ಕೊಡುವಂಥ ಏನು ಸಾಮಗ್ರಿಗಳು, ಅವರ ಕೊಡುವಂಥ ಒಂದು.
ಏನು ಅವ್ರು ಕೊಡುವಂಥ ಏನೇನು ಅವರ ಸಣ್ಣ ಪುಟ್ಟ ಉಪ ಉಪಕ ಏನು ಮಿಕ್ಸಿಗಳಾಗಲಿ, ಕುಕ್ಕರ್ಗಳಾಗಲಿ, ಮತ್ತು ದಿನನಿತ್ಯದ ಒಂದು ಚ ತವಾಗಳಾಗಲಿ, ಎಲ್ಲೋ ಒಂದು ಕಡೆ ಈ ಒಂದು ಆಮಿಷಗಳನ್ನ ಒಡ್ಕೊಂಡು ಕೂಪನ್ ಕಾರ್ಡ್ಗಳು ಕೊಡೋದಾಗಲಿ, ಹೀಗೆ ಕೂ ಎಲ್ಲೇ ಎಲ್ಲ ಓವರಾಲ್ ಎಲ್ಲದಕ್ಕೂ ನಾವು ನಮ್ಮ ಮತವನ್ನು ನಾವು ರಾಜ್ಯದ ಜನತೆ, ರಾಜ್ಯದ ಆರೂವರೆ ಕೋಟಿ ಜನತೆ ಮತವನ್ನು ಮಾರ್ಕೋತಿದ್ದೀವಿ. ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾವು ಈ ಮಾಧ್ಯಮದಲ್ಲಿ ಎಲ್ಲವನ್ನೂ ನೋಡ್ತಿದ್ದೇ ಇದ್ದೀವಿ. ಒಂದು ಕಡೆ ಈ ದುಬಾರಿ ಆಗ್ತಿರುವಂಥ ದಿನನಿತ್ಯದ ಪದಾರ್ಥಗಳು, ನಮ್ಮ ದಿನನಿತ್ಯ ಚಟುವಟಿಕೆಗಳು, ಮತ್ತು ಹಾಗೆಯೇ ಅಸೆಂಬ್ಲಿಗಳಲ್ಲಿ ಯಾವ ರೀತಿ ಗಲಾಟೆಗಳು, ಮತ್ತು ಹನಿ ಟ್ರ್ಯಾಪ್ಗಳು, ಮತ್ತು ಒಂದು ಕಡೆ ರನ್ಯಾ ಕೇಸು, ಹೀಗೆ ಹೀಗೆ ದಿನನಿತ್ಯ ಒಂದಲ್ಲ ಒಂದು ಸರ್ಕಾರಗಳ ಮೇಲೆ ಹಗರಣಗಳು ಬರ್ತಾನೆ ಇದೆ. ಸರ್ಕಾರಗಳನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಾವು ಎಡವ್ತಿದ್ದೀವಿ. ಒಂದು ಕಡೆ ರಾಷ್ಟ್ರೀಯ ಪಕ್ಷ ರಾಷ್ಟ್ರೀಯ ಪಕ್ಷ ಅಂದ್ಕೊಂಡು ಕಾಂಗ್ರೆಸ್ ಒಂದು ಕಡೆ ಆದರೆ, ಒಂದು ಕಡೆ ಹೈಕಮಾಂಡ್ ಗುಲಾಮ್ರ ಅಂತ ಹೇಳಿ ಬಿ ಜೆ ಪಿ ಒಂದು ಕಡೆ ಆದರೆ, ಒಂದು ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಆದರೆ, ಹೀಗೆ ಈ ಒಂದು ಯಾವ ಪಕ್ಷವನ್ನು ನಾವು ನಂಬುದು ಬಿಡೋದು, ಇಲ್ಲಿ ಯಾವ ಪಕ್ಷಕ್ಕೆ ನಾವು ಮತ ಹಾಕೋದು, ಎಲ್ಲೋ ಒಂದು ಕಡೆ ನಾವು ಶಾಕ್ ಮೇಲೆ ಶಾಕ್ ಆಗ್ತಾನೆ ಇದ್ದೀವಿ. ಜನಸಾಮಾನ್ಯರು ಮತ ಹಾಕುವಂಥದ್ದಕ್ಕೆ ಶಾಕ್ ಆಗಲೇಬೇಕು ಅಂತ ಹೇಳಿ ನನ್ನ ಒಂದು ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.